ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ. ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಗತಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ. ನನಗೂ ಕರೆದಿದ್ದಾರೆ, ನಮ್ಮ ಅಧ್ಯಕ್ಷರಿಗೂ ಕರೆದಿದ್ದಾರೆ, ಡಿ ಕೆ ಶಿವಕುಮಾರ್ಗೆ. ಬಂದಿದ್ದೀವಿ ಅಷ್ಟೇ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಆ ವರದಿ ತಯಾರಾಗಿರಲಿಲ್ಲ. ಅದಾದಮೇಲೆ ಸಮ್ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು. ಆಗ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಅದನ್ನು ತಯಾರಾಗಿತ್ತು ಆಗ. ಅದಾದಮೇಲೆ ಬಿ ಜೆ ಪಿ ಸರ್ಕಾರನೂ ಕೂಡ ತಗೊಳ್ಳಿಲ್ಲ. ಈಗ ಕೊಟ್ಟರೆ ತಗೋತೀವಿ, ಇನ್ನೂ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ, ಚರ್ಚೆ ಮಾಡೋಣ. ಮಂಡ್ಯದ ಜಿಲ್ಲೆಯಲ್ಲಿ ಒಂದು ಕಡೆ ಈ ಇದ್ರ ಬಾವುಟ ಆರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಆರಿಸೋದ್ರ ಬದಲು ಇದನ್ನ ಆರಿಸ್ಬಿಟ್ಟಿದ್ರು, ಎಂಥದ್ದು ಭಗವದ್ ಜೆಂಡ ಆರಿಸ್ಬಿಟ್ಟಿದ್ರು. ಅದು ಸರಿ ಇಲ್ಲ ಮಾಡಿರೋದು ಅಂತ ಹೇಳಿದ್ದೀನಿ. ಅದ್ರ ಬದಲು ನಮ್ಮ ದೇಶದ ಬಾವುಟ ಆರಿಸಿ ಅಂತ ಹೇಳಿ. Four C will win around twenty seats in coming Lok Sabha elections. Congress party would win around twenty seats. ನಾವು ಬಿ ಜೆ ಪಿ ಅವ್ರ ಥರ ಸುಳ್ಳು ಹೇಳಕ್ ಹೋಗಲ್ಲ, ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಕ್ ಹೋಗಲ್ಲ. ಇಪ್ಪತ್ತು ಗೆಲ್ಬೋದು ಅಂತ, ಹದಿನೈದು ಬಿಟ್ವೀನ್ ಫಿಫ್ಟೀನ್ ಅಂಡ್ ಟ್ವೆಂಟಿ ಗೆಲ್ಬೋದು ಅಂತ ಅನ್ಕೊಂಡಿದ್ವಿ. ಅದಾದ್ರೆ ಮಾತಾಡ್ತಾರೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ನಾವು ಅದ್ರಲ್ಲಿ ಅದರಲ್ಲಿ ಮಾತಾಡಕ್ ಹೋಗಲ್ಲ ನಾವು, ಅವ್ರು ಮಾತಾಡ್ತಾರೆ.